ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ Traditional Ayurveda, Ashtanga Yoga, acupuncture, acupressure, Panchakarma, physiotherapy Doctor KV Mahadev. So ನೋಡಿ, ಇವರು ಮಂಜುಳಮ್ಮ ಅಂತೇಳಿ, ಇವರು ಅವ್ರ ಮಗನಿಗೆ color therapy ಕರ್ಕೊಂಡು ಹೋಗ್ತಿರಂತೆ. ಒಂದು ಸಾರಿ ಇವ್ರು ಇಂಟರ್ವ್ಯೂ ಮಾಡೋಣ. ಸೊ color therapy ಅನ್ನೋದು ಮಹಾ ಮೋಸ, ಸೊ ಫ್ರಾಡ್ ಮಾಡ್ತಿರೋದು. ನೀವು ಬೇಕಿದ್ದರೆ ಈ color therapy ಮೇಲೆ ರಿಸರ್ಚ್ ಮಾಡಿದರೆ ನಮ್ಮ ನಾಗರಬಾವಿನಲ್ಲಿರುವಂತಹ ಸೊ ಡಾಕ್ಟರ್ ರಾಜು ಅದರ ಮೇಲೆ ರಿಸರ್ಚ್ ಮಾಡಿದ್ದಾರೆ. Color therapy ನಿಜವಾಗಲೂ ಕೆಲಸ ಮಾಡ್ತದ ನಮ್ಮ ಆರೋಗ್ಯದ ಮೇಲೆ. ನಮ್ಮ ಆರೋಗ್ಯ ಕೆಟ್ಟಾಗ ನಮ್ಮ ಕೈಗೆ ಅಥವಾ ನಮ್ಮ ಕೈನ ಹಸ್ತಗಳಿಗೆ, ಫಿಂಗರ್ಸ್ಗೆ, ಬೆರಳುಗಳಿಗೆ ಬೇರೆ ಬೇರೆ ಕಲ್ಲರ್ಗಳನ್ನು, ರಂಗು ರಂಗಿನ ಬಣ್ಣಗಳನ್ನು ಹಾಕ್ಕೊಂಡ್ರೆ ನಮ್ಮ ಮೆಂಟಲಿ, ಫಿಸಿಕಲ್ಲಿ ನಮ್ಮ ಕಾಯಿಲೆಗಳು ಕ್ಯೂರ್ ಆಗ್ತದ. ಅದು ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಲಿವರ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಪ್ಯಾಂಕ್ರಿಯಾಸ್ ಇರಬಹುದು, ಅಥವಾ gastric, ulcer, acidity, BP, sugar, etcetera etcetera. So ಮಂಜುಳಮ್ಮನ ಮಾತಾಡ್ಸಾ ಹೋಗೋಣ. ಮಂಜುಳಮ್ಮನ, ಎಲ್ಲಿ ನೀವು ಕಲರ್ ಥೆರಪಿಗೆ ಹೋಗಿದ್ರಿ?
ನಾನು ಹನುಮಾನ್ ನಗರ ಬಸವರಾಜ್ ಅಂತ.
ಎಷ್ಟು ದಿವಸ color therapy ಮಾಡಿಸಿದ್ರಿ?
ನಾನು 1.5 ತಿಂಗಳು ಹೋಗಿದ್ದೆ.
ಹಾಂ.
ಅದು ಒನ್ ಡೇ ಮಾತ್ರ ಮಾಡ್ತಾರೆ. ಆಮೇಲೆ ಇನ್ನೊಂದು 5 days Weekly once.
weekly one ಡೇನಾ? Charge ಏನು ಮಾಡ್ತಾರೆ?
ಚಾರ್ಜು 400.
ಒಂದು ಸೆಷನ್ಸ್ಗೆ?
ಹಾಂ.
1.5 ಮಂತ್ಸ್ ಹೋಗಿದ್ರಿ.
ಹಾಂ.
ಹ್ಞೂ.
ಆಮೇಲೆ ಮನೆಗೆ ಬಂದು ಇನ್ನು ಮಿಕ್ಕಿದ ದಿವಸ ನೀವೇ ಮಾಡ್ಕೋಬೇಕು ಅಂತ ನಮಗೆ ಹೇಳ್ಕೊಡ್ತಾರೆ. ಎಲ್ಲ ಮಾಡಿದ್ವಿ, ಏನು ನಮ್ಗೆ ಇಂಪ್ರೂವ್ಮೆಂಟ್ಸ್ ಬರಲಿಲ್ಲ. ಅದಕ್ಕೆ ನಾನು ಡ್ರಾಪ್ ಔಟ್ ಮಾಡಿಬಿಟ್ಟೆ.
ಸೊ ನೋಡಿ ಪ್ರಿಯ ವೀಕ್ಷಕರೇ, ನಮ್ಮ ಜನರು ಗೊತ್ತಿಲ್ಲದೆ ಇವರು ಮಂಜುಳಮ್ಮ ಹೋಗವ್ರೆ. ಓಕೆ, it's okay. ಯಾಕೆಂದರೆ ಜನಗಳಿಗೆ ಎಲ್ಲೋ ನಮ್ಮ ಆರೋಗ್ಯ ಸರಿ ಹೋಗ್ಬೋದು ಅನ್ನೋದು ಒಂದು ಕಡೆ.
ಎದೋಳ.
ಅದಕ್ಕೆಲ್ಲ ಕಾರಣ ಈ ಯೂಟ್ಯೂಬ್ಗಳಲ್ಲಿ ಈ color therapy ಅನ್ನುವಂತಹ ಮಹಾ ಮೋಸ, ಇದು ಒಂದು ದಂಧೆ. ಕೈ ಬೆರಳುಗಳಿಗೆ ಬಣ್ಣಗಳನ್ನು ಹಚ್ಕೊಳ್ಳೋದ್ರಿಂದ ರೋಗಗಳು ವಾಸಿ ಆಗೋ ಥರ ಇದ್ದಿದ್ದರೆ ಈ ನಮ್ಮ ಆಯುರ್ವೇದ, ನಾವು ಓದಿರುವಂತಹ MBBS, MS ಅಥವಾ BAMS ಇವ್ಯಾವುದು ಕೂಡ ಬೇಕಾಗಿರಲಿಲ್ಲ.
ಅದು
ಕೈಗಳಿಗೆ ಕಲ್ಲರ್ಗಳನ್ನು ಹಚ್ಕೊಂಡು, ಬಣ್ಣಗಳನ್ನು ಹಚ್ಕೊಂಡು ಸೊ ನಮ್ಮ ಕಾಯಿಲೆಗಳೆಲ್ಲ ಸರಿ ಮಾಡ್ಕೊಬಿಡ್ಬೋದಿತ್ತು.
ಹಿಂದೆ ಬಾ. ತಗ್ಲಲ್ವ ಟೇಬಲ್ಲು?
ಇದನ್ನು ಹಲವಾರು ಸೈಂಟಿಸ್ಟ್ಗಳು, ಎಕ್ಸ್ಪೆಷಲ್ಲಿ ನಮ್ಮ ನಾಗರಬಾವಿನಲ್ಲಿರುವಂತಹ ಫೇಮಸ್ ಡಾಕ್ಟರ್ ಅವ್ರದ್ದು ನೀವು ಯೂಟ್ಯೂಬ್ನಲ್ಲಿ ಚೆಕ್ ಮಾಡ್ಬೋದು, ಡಾಕ್ಟರ್ ರಾಜು ಹೆಲ್ತ್ ಅಂತ ಇದೆ.
ಎತ್ತಿಡು ತಟ್ಟೆಗಳು.
ಅವರು ನಮ್ಮ ಥರ ತುಂಬ honest doctor. Doctor BM Hegde, ಖಾದರ್ರು, doctor Raju, ನಮ್ಮ ಮಂಡ್ಯದಲ್ಲಿರುವಂತಹ ಸಂಕ್ರೇಗೌಡರು, ನಾವು ನಮ್ಮಂಥವರು ಕೆಲವೇ ಕೆಲವರು ನಿಯತ್ತಿನ ಡಾಕ್ಟ್ರುಗಳು ಇದ್ದೀವಿ. ನಾವು ಸೊಸೈಟಿಗೋಸ್ಕರ ಒಳ್ಳೆಯದನ್ನು ಮಾಡಬೇಕು, ಜನರನ್ನ ದಡ್ಡತನದಿಂದ ಹೊರಗಡೆ ತರಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಜನರನ್ನ ಈ ದಡ್ಡತನದಿಂದ ಹೊರಗಡೆ ತರಬೇಕು, ಇಂತಹ ಫ್ರಾಡ್ಗಳಿಂದ ಜನರನ್ನ ಹೊರಗಡೆ ತರಬೇಕು, ಇಂಥವೆಲ್ಲ ನಂಬಾರ್ದು ಅಂಥೇಳಿ ನಿಮ್ಗೆ ಅವಾಗವಾಗ ಈ ಥರ ವೀಡಿಯೋಗಳನ್ನು ಮಾಡಿ ಸತ್ಯವನ್ನು ನಿಮ್ಮ ಮುಂದೆ ಹೇಳುವಂತಹ ಪ್ರಯತ್ನಗಳು ಮಾಡ್ತಿರ್ತೀವಿ. ಆದರೂ ನಮ್ಮ ಮೂರ್ಖ ಜನಗಳು ಹೋಗಿ ಹೋಗಿ ಹಳ್ಳಕ್ಕೇ ಬೀಳ್ತಿರ್ತಾರೆ. ಹಳ್ಳಕ್ಕೆ ಹೋಗೋದು, ಬೀಳೋದು, ಮೈಗೆಲ್ಲ ಕೊಚ್ಚೆ ಮಾಡ್ಕೊಂಬರೋದು. ಮತ್ತೆ ನಾವು ಅವ್ರನ್ನ ಶುದ್ಧ ಮಾಡಿ ಕ್ಲೀನ್ ಮಾಡಿ ಎಷ್ಟೇ ಪ್ರಯತ್ನ ಮಾಡಿದ್ರೂ ಮತ್ತೆ ಹೋಗಿ ಅದೇ ಕೊಚ್ಚೆಗೆ ಬೀಳುವಂತಹ ಮನಸ್ಥಿತಿಯವರು ನಮ್ಮ ಜನಗಳು. ದಯಮಾಡಿ ಮುಂದಾದ್ರೂ ಇಂತಹವುಗಳನ್ನು ಯಾವುದನ್ನು ನಂಬಬಾರ್ದು ಅಂತ ನನ್ನ ಕಳಕಳಿಯ ಮನವಿ.